ಆನೇಕಲ್‌ನಲ್ಲಿ ಮಿತಿ ಮೀರಿದೆ ಭೂಗಳ್ಳರ ಹಾವಳಿ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಆನೇಕಲ್‌ನಲ್ಲಿ ಮಿತಿ ಮೀರಿದೆ ಭೂಗಳ್ಳರ ಹಾವಳಿ. ನಕಲಿ ದಾಖಲೆಯನ್ನ ಸೃಷ್ಟಿಸಿ ಜಮೀನು ಕಬಳಿಸುವಂತಹ ಯತ್ನ ಮಾಡಲಾಗಿದೆ ಎಂಬ ಆರೋಪ ಈಗ ಕೇಳಿ ಬರ್ತಾ ಇರುವಂತದ್ದು. ಕಬಳಿಕೆ ಯತ್ನದ ಹಿಂದೆ ಇದೆ ಪ್ರಭಾವಿಗಳ ಕೈವಾಡ. ಈ ಪ್ರಶ್ನೆ ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಚಿಕ್ಕನೆಕುಂದಿ ಗ್ರಾಮದ 3.3 ಗುಂಟೆ ಜಮೀನು ಕಬಳಿಕೆಗೆ ಯತ್ನವನ್ನ ಮಾಡಲಾಗಿದೆ. ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯ ಚಿಕ್ಕನೆಕುಂದಿ ಗ್ರಾಮ, ಈ ಗ್ರಾಮದಲ್ಲಿ ಏನು ಸರ್ವೆ ನಂಬರ್ 55/2 ಈ ಭೂಮಿ ಇದೆ. 3.3 ಗುಂಟೆ ಜಮೀನನ್ನ ಕಬಳಿಕೆ ಮಾಡಲಿಕ್ಕೆ ಯತ್ನವನ್ನ ಮಾಡಲಾಗಿದೆ ಅಂತ ಈಗ ಆರೋಪ ಕೇಳಿ ಬಂದಿರುವಂತದ್ದು. ಏನು ಮಾಜಿ ಸೈನಿಕ ಇದಕ್ಕೆ ಸಂಬಂಧಪಟ್ಟಂತೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಆನೇಕಲ್‌ನಲ್ಲಿ ಭೂಗಳ್ಳರ ಹಾವಳಿ ಮಿತಿ ಮೀರ್ತಾ ಇದ್ದು ನಕಲಿ ದಾಖಲೆಯನ್ನ ಸೃಷ್ಟಿಸಿ ಖಾತೆ ಅನ್ನ ಮಾಡಿದ್ದಾರೆ ಎಂಬ ಆರೋಪ ಇದೆ. ಕನ್ನ ಹಾಕಿ ಭೂ ಕಬಳಿಸುವಂತ ಯತ್ನ ನಡೀತಾ ಇದೆ ಅಂತ ಆರೋಪ ಕೇಳಿ ಬಂದಿದ್ದು, ಸರ್ಜಾಪುರ ಹೋಬಳಿಯ ಚಿಕ್ಕ ನೆಕುಂದಿ ಗ್ರಾಮದ ಸರ್ವೆ ನಂಬರ್ 55/2ರಲ್ಲಿ ಒಟ್ಟು ವಿಸ್ತೀರ್ಣ 3.33 ಗುಂಟೆ ಜಮೀನನ್ನ ಕಬಳಿಸಲು ಯತ್ನವನ್ನ ನಡೆಸಲಾಗಿದೆ. ಅಕ್ರಮ ಭೂ ಕಬಳಿಕೆಯಲ್ಲಿ ಪ್ರಭಾವಿಗಳ ಕೈವಾಡ ಇದೆ ಅಂತ ಮಾಜಿ ಸೈನಿಕ ವೇಣು ಮತ್ತು ಭೂ ಮಾಲೀಕ ಅಶೋಕ್ ರೆಡ್ಡಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಈ ಹಿಂದೆ ಕೂಡ ನಾವು ಸುದ್ದಿಯನ್ನ ಪ್ರಸಾರ ಮಾಡಿದ್ದೇವೆ. ಏನು ಆನೇಕಲ್ ತಾಲೂಕಿನಲ್ಲಿ ಈ ಭೂ ಕಬಳಿಕೆ ಅಥವಾ ಭೂ ಕಳ್ಳರ ಹಾವಳಿ ಹೆಚ್ಚಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಅಂದ್ರೆ ಇಲ್ಲಿ ಪದೇ ಪದೇ ಈ ರೀತಿಯ ಒಂದು ವಿಚಾರಗಳು, ಆರೋಪಗಳು ಕೇಳಿ ಬರ್ತಾನೆ ಇದೆ. ಸೊ ಅದೇ ರೀತಿ ಈಗ ಮತ್ತೊಂದು ವಿಚಾರ ಕೇಳಿ ಬಂದಿರುವಂತದ್ದು, ನಕಲಿ ದಾಖಲೆಯನ್ನ ಸೃಷ್ಟಿಸಿ ಜಮೀನನ್ನ ಕಬಳಿಸಲಿಕ್ಕೆ ಯತ್ನವನ್ನ ಮಾಡಿರುವಂತಹ ಒಂದು ಯತ್ನ ಮಾಡಿರುವ ಘಟನೆ ಕೇಳಿ ಬರ್ತಾ ಇದೆ. ಜೊತೆಗೆ ಇದರ ಹಿಂದೆ ಪ್ರಭಾವಿಗಳ ಕೈವಾಡ ಇದೆ ಅಂತ ಕೂಡ ಮಾಜಿ ಸೈನಿಕ ವೇಣುಗೋಪಾಲ್ ಅವರು ಕೂಡ, ವೇಣು ಅವರು ಕೂಡ ಈಗ ಆರೋಪವನ್ನ ಮಾಡ್ತಾ ಇರುವಂತದ್ದು. 3.33 ಗುಂಟೆ ಜಮೀನನ್ನ ಕಬಳಿಕೆ ಮಾಡ್ಲಿಕ್ಕೆ ಯತ್ನವನ್ನ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಮಾಜಿ ಸೈನಿಕ ಜೊತೆಗೆ ಭೂಮಿಯ ಮಾಲೀಕ ಏನಿದ್ದಾರೆ ಅವರಿಬ್ರು ಕೂಡ ಈಗ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆ ಆಗಬೇಕು ಅನ್ನೋದು ಕೂಡ ಅವರ ಆಗ್ರಹ ಕೂಡ ಆಗಿದೆ. ಭೂಮಾಲೀಕ ಅಶೋಕ್ ರೆಡ್ಡಿ ಪ್ಲಸ್ ಮಾಜಿ ಸೈನಿಕ ವೇಣು ಇಬ್ಬರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆರೋಪ ಮಾಡ್ತಾ ಇದ್ದಾರೆ.
ಹುಟ್ಟಿರ್ತಕ್ಕಂಥ 50-55ರಲ್ಲಿ ಹುಟ್ಟಿರ್ತಕ್ಕಂಥ ನಂಜುಂಡರೆಡ್ಡಿ ಊರು ಕಪ್ಪೋಡು, ನಂಜಾರೆಡ್ಡಿ ಊರು ಚಿನ್ನಪ್ಪ ಊರು ನಂಜಾರೆಡ್ಡಿ ಅಂತ ಹೇಳ್ಬಿಟ್ಟು ತನ್ನ ದಾಖಲೆಗಳಿಗೆ ಯಾಕೆ ಬೇಕೋ ಆ ಥರ ತಿರ್ಸ್ಕೊಂಡು ಬಡ ಕುಟುಂಬ ರೈತರಿಗೆ ಹಸುಗಳು ಸಾಕಾಣಿಕೆ ಮಾಡಿಕೊಂಡು ಜೀವನ ಸಾಗಿಸುವಂತ ರೈತರಿಗೆ ಈ ಉದ್ದೇಶಪೂರ್ವಕವಾಗಿ ಬೆಲೆ ಬಾಳುವಂತ ಸುಮಾರು 25ರಿಂದ 30 ಕಬ್ಜಾ ಮಾಡೋದಕ್ಕೋಸ್ಕರವಾಗಿ ಇದರಿಂದ ರಿಯಲ್ ಎಸ್ಟೇಟ್ ಮಾಫಿಯಾಗಳು ರಾಜಕಾರಣಿಗಳೆಲ್ಲ ನಿಂತು ಬಡ ರೈತರು ಮೋಸ ಮಾಡ್ತಾ ಇದ್ದಾರೆ. ಆದ್ರಿಂದ ಮಾಧ್ಯಮ ಮುಖಾಂತರ ಅಧಿಕಾರಿಗಳಿಗೆ ಕೆಲಸ ಅಂತ ಇಷ್ಟಪಡ್ತೀರ ಅಂತ ಹೇಳಿದ್ರೆ, ಯಾವುದೇ ಬಡವರಿಗೆ ಅನ್ಯಾಯ ಆದಾಗ ನ್ಯಾಯ
ಇವತ್ತು ನಂಜುಂಡರೆಡ್ಡಿ ಉರುಪ್ ನಂಜುಂಡರೆಡ್ಡಿ ಅಂತ ಫೋರ್ಜರಿ ಮಾಡಿರ್ತಕ್ಕಂಥ ವ್ಯಕ್ತಿ ಇದಕ್ಕೆಲ್ಲ ಅವಕಾಶಗಳಾಗ್ತಾ ಇರ್ತಕ್ಕಂಥದ್ದು ಏನು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂಥ ಸಬ್ ರಿಜಿಸ್ಟ್ರಾರ್ ತಪ್ಪುಗಳು, ಮತ್ತೆ ಕಂದಾಯ ಅಧಿಕಾರಿಗಳ ತಪ್ಪು, ಮತ್ತೆ ಲ್ಯಾಂಡ್ ಆರ್ಟ್ ಗೃಹ ಇಲಾಖೆ ನಿಜವಾದ ರೈತರುಗಳಿಗೆ ಅವ್ರಿಗೆ ನೊಂದಿರ್ತಕ್ಕಂಥ ರೈತರ ಸಮಸ್ಯೆಗಳಾದಾಗ ಅವ್ರಿಗೆ ಏನ್ ಫೋರ್ಜರಿ ಆದಾಗ ಕಾನೂನಾತ್ಮಕವಾಗಿ ಠಾಣೆಗಳಿಗೆ ಮತ್ತೆ ತಾಲೂಕು ಆಫೀಸ್ಗೆ ನಾಡು ಕಚೇರಿಗೆ ಹೋದಾಗ ಅವ್ರಿಗೆ ನ್ಯಾಯ ಸಿಕ್ಕಿದ್ರೆ ಇವತ್ತು 3-4 ಘಟನೆಗಳು ನಮ್ಮ ನೆರಿಗೆ ಗ್ರಾಮ ಪಂಚಾಯತ್ ನಡೀತಾ ಇರ್ಲಿಲ್ಲ. ಈ ಒಂದು ಮಂದಟ್ಕೊಂಡು ಭೂಮಾಫಿಯಾ ಕಳ್ಳರು ರಿಯಲ್ ಎಸ್ಟೇಟ್ ಏನು ಈ ತರ ಅಮಾಯಕರ ಜಮೀನುಗಳಿಗೆ ಟಾರ್ಗೆಟ್ ಮಾಡಿ ಸುಮಾರು ನೆರಿಗೆದಲ್ಲಿ ಕೂಡ ನಾನು ಒಂದು 2 ಎಕರೆ ಚಿಲ್ಲರೆ ಕೂಡ ಇದೇ ತರ ಫೋರ್ಜರಿ ಮಾಡಿದ್ದಾರೆ. ರಾಮನಗರದಲ್ಲಿ ಕೂಡ ಇದೇ ತರ ಫೋರ್ಜರಿ ಮಾಡಿದ್ದಾರೆ. ಹಾಗಾಗಿ ಈ ಜಮೀನುಗಳನ್ನೆಲ್ಲ ಈ ತರ ಮಾಡಿಕೊಂಡು ಏನು 55/2 ಜಮೀನು 112 15 ವರ್ಷ ಆಗಿದೆ ಇವತ್ತು.
ಇನ್ನು ಆನೇಕಲ್ನಲ್ಲಿ ಭೂಗಳ್ಳರ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಈ ರೀತಿಯ ಘಟನೆಗಳು ಮತ್ತೆ ಮತ್ತೆ ಇಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿಕ್ಕೆ ಮಾಜಿ ಸೈನಿಕರಾದ ವೇಣು ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಮ್ಯಾಮ್ ನಮಸ್ತೆ.
ಈಗ ಸರ್, ಏನು ಆನೇಕಲ್ನಲ್ಲಿ ಈ ಭೂಗಳ್ಳರ ಹಾವಳಿ ಅಥವಾ ಭೂಮಿಯನ್ನ ಕಬಳಿಸುವಂತಹ ಯತ್ನ ಮಾಡುವಂತದ್ದು, ಈ ರೀತಿ ಘಟನೆಗಳು ಬಹಳಷ್ಟು ಕೇಳಿ ಬರ್ತಾ ಇದೆ. ಈ ಹಿಂದೆ ಕೂಡ ನೀವು ನಮ್ಮ ವಾಹಿನಿ ಜೊತೆ ಮಾತನಾಡಿದ್ದೀರಾ. ಈಗ ಮತ್ತೆ ಅದೇ ರೀತಿ ಮತ್ತೊಂದು ಘಟನೆ ಕೇಳಿ ಬರ್ತಾ ಇರುವಂತದ್ದು, ಏನಿದು ಘಟನೆ?
ತಮಗ್ ಗೊತ್ತಿರೋ ಹಾಗೆ ಸಾಕಷ್ಟು ಆನೇಕಲ್ ತಾಲೂಕಲ್ಲಿ ಈ ಭೂಗಳ್ಳರ ಆಟ ಬಹಳ ಜಾಸ್ತಿ ಆಗ್ತಾ ಇದೆ. ಅದೇ ರೀತಿ ಇವತ್ತು ಸಹ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಏನು ಸರ್ಜಾಪುರ ಹೋಬಳಿ ಚಿಕ್ಕನೆಕ್ಕುಂದಿ ಗ್ರಾಮದಲ್ಲಿ ಸರ್ವೆ ನಂಬರ್ 55/2ರಲ್ಲಿ 3 ಎಕರೆ 33 ಗುಂಟೆ ಜಾಗ ಇರುತ್ತೆ ಮೇನ್ ರೋಡ್ ಅಲ್ಲಿ.
ಓಕೆ.
ಅದು ಸುಮಾರು ಒಂದು 50ರಿಂದ 60 ಕೋಟಿ ಆಸ್ತಿ ಆಗಿರುತ್ತೆ ಒಂದು ಬಡ ರೈತಂದದು. ಸೊ ಅದು ನಂಜುಂಡಪ್ಪ ಬಿನ್ ನಡಪಣ್ಣ ಅನ್ನೋರ್ದು ಜಮೀನಾಗಿರ್ತದೆ.
ಓಕೆ.
ಸೊ ಆ ನಂಜುಂಡಪ್ಪ ಬಿನ್ ನಡಪಣ್ಣ ಅವರ ಫ್ಯಾಮಿಲಿ ಕಂಟಿನ್ಯೂ ಆಗಿ ಬರ್ತಾ ಇರ್ತದೆ.
ಹ್ಮ್
ಅವ್ರದೇ ಫ್ಯಾಮಿಲಿ ಅವರು ಕೋರ್ಟ್ಗೆ ಪಾರ್ಟಿಷನ್ ಹಾಕೊಂಡು, ಪಾರ್ಟಿಷನ್ ಪ್ರಕಾರ FDP ಎಲ್ಲ ಮಾಡ್ಕೊಂಡು ಅವರೇ ಜಾಗದಲ್ಲಿ ಇರ್ತಾರೆ.
ಹ್ಮ್
ಕೆಲವು ಕಂದಾಯ ಅಧಿಕಾರಿಗಳ ಕೈ ತಪ್ಪಿನಿಂದ ಕೈ ಬರಹ ಪಾಣಿಗಳಲ್ಲಿ ನಂಜುಂಡಪ್ಪ ಅನ್ನೋದು ಹೋಗಿ ನಂಜುಂಡ ರೆಡ್ಡಿ ಅನ್ನೋದು ರೆಡ್ಡಿ ಆಡ್ ಆಗ್ಬಿಡುತ್ತೆ ಅಲ್ಲಿ.
ಹ್ಮ್ ಓಕೆ.
ಸೊ ಅದನ್ನೇ ಒಂದು ಬಂಡವಾಳ ಮಾಡ್ಕೊಂಡು ಇನ್ನೊಬ್ಬ ಯಾರೋ ಅದೇ ಗ್ರಾಮದ ವಾಸಿ ನಂಜುಂಡ ರೆಡ್ಡಿ ಎಂಬುವನು ಅದನ್ನ ಕಬಳಿಸ್ಬೇಕು ಅಂತೇಳಿ ಒಂದು ಹಕ್ಕು ಪತ್ರ ಬಿಡುಗಡೆ ಪತ್ರ ಮಾಡ್ಕೊಂಡು ತನ್ನ ಮಕ್ಕಳ ಹೆಸರಿಗೆ ಹಕ್ಕು ಬಿಡುಗಡೆ ಪತ್ರ ಮಾಡ್ಬಿಡ್ತಾನೆ.
ಹ್ಮ್ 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 ಹ್ಮ್
ಹಕ್ಕು ಬಿಡುಗಡೆ ಪತ್ರ ಮಾಡ್ಬಿಟ್ಟು ಆ ಜಮೀನನ್ನ ಖಾತೆ ಬದಲಾಯಿಸ್ಕೊಂಡು ಮಾರಾಟ ಮಾಡ್ಲಿಕ್ಕೆ ಒಂದು ಟೀಮ್ ಆಗಿ ಸೇರ್ಕೊಂಡು ಈ ಭೂಗಳ್ಳರು ಮತ್ತೆ ಬಂಡವಾಳಶಾಹಿಗಳು, ಅದರಲ್ಲಿ ಒಬ್ರು ಕಾಂಗ್ರೆಸ್ ಪ್ರೆಸಿಡೆಂಟ್ ಅಂತ ಹೇಳ್ತಾರೆ, ಅವರು ಕಾಂಗ್ರೆಸ್ ಅಲ್ಲಿ ಬ್ಲಾಕ್ ಪ್ರೆಸಿಡೆಂಟ್ ಅಂತ ಹೇಳ್ತಾರೆ.
ಹ್ಮ್ ಓಕೆ.
ಅವರು ಎಲ್ಲ ಸೇರ್ಕೊಂಡು ಈ ಜಮೀನನ್ನ ಕಬಳಿಸ್ಬೇಕು ಅಂತೇಳಿ ಆ ರೈತನಿಗೆ ಧಮಕಿಗಳನ್ನ ಹಾಕಿ, ಅಧಿಕಾರಿಗಳಿಗೂ ಸಹ ಇದು ಖಾತೆ ಮಾಡಿ ಅನ್ನೋ ಧಮಕಿ ಹಾಕಿ ಈ ಪ್ರಕರಣ ಬಯಲಿಗೆ ಬಂದಿರುತ್ತೆ ಮೇಡಮ್.
ಹ್ಮ್ ವೇಣು ಸರ್, ಈಗ ನೀವು ಇನ್ನೊಂದು ಆರೋಪ ಮಾಡಿರೋದು ಇದ್ರ ಹಿಂದೆ ಪ್ರಭಾವಿ ವ್ಯಕ್ತಿಗಳಿದ್ದಾರೆ ಅಂತ ಈಗ ಹೇಳಿದ್ರಿ ನೀವು. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆ ಸಂದರ್ಭದಲ್ಲಿ ಯಾವ ಅಧಿಕಾರಿಗಳಿದ್ರು, ಅವರನ್ನ ಮೇಲಧಿಕಾರಿಗಳ ಗಮನಕ್ಕೆ ಏನಾದ್ರು ತಂದಿದ್ದೀರಾ ಈ ರೀತಿ ತಪ್ಪಿನಿಂದ ಎಡವಟ್ಟಾಗಿದೆ ಅಂತ?
ಮ್ಯಾಮ್, ಎಲ್ಲ ನಾವು ರೈತರ ಪರ ಅರ್ಜಿಗಳನ್ನ ಸಲ್ಲಿಸಿ ಈಗ ಸ್ಪೆಷಲ್ ತಹಶೀಲ್ದಾರ್ ಅವ್ರ ಹತ್ರ ಪ್ರಕರಣ ಇದೆ ಈಗ ಪ್ರಸ್ತುತ.
ಹ್ಮ್ ಓಕೆ.
ಅವ್ರಿಗೂ ಸಹ ಎಲ್ಲಾ ಸರ್ಟಿಫೈಡ್ ಕಾಪಿಗಳನ್ನ ತಗೊಂಡು ಮೂಲ ದಾಖಲೆಗಳು 1915ರಿಂದ ದಾಖಲೆಗಳನ್ನ ಅವ್ರಿಗೆ ತೋರಿಸಿ ಎಲ್ಲಾನು ಅವರು ಪರಿಶೀಲನೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗಾಗ್ಲೇ ಅಧಿಕಾರಿಗಳು ಭರವಸೆನೂ ಕೊಟ್ಟಿದ್ದಾರೆ, ಇಲ್ಲ ಯಾರೇ ಪ್ರಭಾವಿಗಳು ಬಂದ್ರು ನಾವು ಅದಕ್ಕೆ ಮನೆಯಲ್ಲ, ನಾವು ಯಾರಿಗೆ ದಾಖಲೆ ಇದೆ, ಮೂಲ ದಾಖಲೆಗಳು ಯಾರಿದೆ, ಪ್ರಸ್ತುತ ಯಾರಿದ್ದಾರೆ, ಇವೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿನೇ ನಾವು ಈ ಒಂದು ಖಾತೆಯನ್ನ ಸಂತ್ರಸ್ತ ಯಾರು ಅಶೋಕ್ ರೆಡ್ಡಿ ಇದ್ದಾರೆ ಅವ್ರ ಹೆಸರಿಗೆ ಮಾಡ್ಕೊಡ್ತೀವಿ ಅನ್ನೋ ಭರವಸೆಯನ್ನ ಕೊಟ್ಟಿದ್ದಾರೆ.
ಹ್ಮ್ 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 ಸರ್, ಇನ್ನೊಂದೇನು ಅಂದ್ರೆ ಈಗ ಹೇಳಿದ್ರಿ ಒಂದೇ ಒಂದು ಹೆಸರು ತಪ್ಪಿನಿಂದಾಗಿ ಅದೇ ಹೆಸರಿನ ವ್ಯಕ್ತಿ ಈಗ ಭೂ ಕಬಳಿಕೆಯನ್ನ ಮಾಡ್ಲಿಕ್ಕೆ ಯತ್ನವನ್ನ ಮಾಡಿದ್ದಾರೆ ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನು ಅಂತ ಅಂದ್ರೆ, ಏನೋ ಒಂದು ಹೆಸರು ಚೇಂಜ್ ಆಯ್ತು ಅಂದ ತಕ್ಷಣ ಬೇರೆಯವರ ಜಮೀನನ್ನ ಹೇಗೆ ನಮ್ದು ಅಂತ ಹೇಳ್ತಾರೆ ಅಂತ.
ಮ್ಯಾಮ್, ಇದೊಂದು ಬಹಳ ಷಡ್ಯಂತ್ರ ನಡೀತಾ ಇದೆ ಇಡೀ ಅನೇಕ ಇದು ಬೆಂಗಳೂರು ಭಾಗದಲ್ಲೇ ಇವೆಲ್ಲ ನಡೀತಿದೆ.
ಹ್ಮ್
ಯಾಕಂತ ಹೇಳಿದ್ರೆ ಮೊದಲು ಒಂದು 20 ವರ್ಷ ಮುಂದೆಗಡೆ 1 ಎಕರೆ ಜಮೀನು ಬಂದ್ಬಿಟ್ಟು 1 ಲಕ್ಷ 2 ಲಕ್ಷ ಇತ್ತು, 5 ಲಕ್ಷವರೆಗೂ ಇತ್ತು.
ಹ್ಮ್
ಈಗ ಅದೇ ಜಮೀನುಗಳು ಈಗ 1 ಎಕರೆ 15 ಕೋಟಿ 20 ಕೋಟಿ ಬೆಲೆ ಬಾಳುವಂತ ಯಾವಾಗ ಆಯ್ತು, ಈ ರೀತಿಯಾದಂತಹ ಕೃತ್ಯಗಳು ಅನೇಕ ನಡೀತಿದೆ.
ಹ್ಮ್
ಅದರಲ್ಲೂ ಬಡ ರೈತರು ಯಾರಿದ್ದಾರೆ, ಈ ಪೇಪರ್ ವರ್ಕ್ ಬಗ್ಗೆ ಜ್ಞಾನ ಯಾರಿಗಿರಲ್ವೋ, ಅವರಿಗೆ ಸಪೋರ್ಟ್ ಯಾರಿರಲ್ವೋ ಅವರನ್ನ ಒಂದು ಟಾರ್ಗೆಟ್ ಅನ್ನ ಮಾಡ್ಕೊಂಡು ಈ ರೀತಿಯಾದಂತಹ ಕೃತ್ಯಗಳನ್ನ ಬಂಡವಾಳಶಾಹಿಗಳು ಎಲ್ಲರೂ ಸೇರಿ ಈ ಒಂದು ಕೃತ್ಯಗಳನ್ನ ಮಾಡ್ತಾ ಇದಾರೆ ಮೇಡಮ್.
ಹ್ಮ್ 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 ಓಕೆ, ಖಂಡಿತ ಸರ್, ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ. ಏನು ಆನೇಕಲ್ನಲ್ಲಿ ಭೂಗಳ್ಳರ ಹಾವಳಿ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕ್ರಮಗಳನ್ನ ಕೈಗೊಳ್ಳಿಕ್ಕೆ ಕೂಡ ಅಧಿಕಾರಿಗಳಾಗ್ಲಿ ಅಥವಾ ಏನೀಗ ಅವರ ಹಿಂದೆ ಪ್ರಭಾವಿಗಳು ಅಂತ ಇದ್ದಾರೆ ಅವ್ರುಗಳು ಕೂಡ ಇದನ್ನ ಸರಿಪಡಿಸೋ ಕೆಲ್ಸಕ್ಕೆ ಮುಂದಾಗ್ತಾ ಇಲ್ಲ. ಜೊತೆಗೆ ಈಗ ರೈತರ ಜಮೀನುಗಳ ಮೇಲೆ ಇವರು ಕಣ್ಣನ್ನ ಹಾಕ್ತಾ ಇದ್ದಾರೆ, ಈ ರೀತಿ ಭೂ ಕಬಳಿಸಲಿಕ್ಕೆ ಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಯೋಚನೆ ಮಾಡ್ಬೇಕಾಗುತ್ತೆ. ಒಂದೇ ಒಂದು ಈಗ ತಪ್ಪಾಗಿರೋದು ಬೇರೆಯವರಿಂದ, ಆದ್ರೆ ಶಿಕ್ಷೆ ಸಿಗ್ತಾ ಇರೋದು ಬೇರೆಯವರಿಗೆ, ಇದನ್ನೆಲ್ಲ ಯೋಚನೆ ಮಾಡ್ಬೇಕಾಗತ್ತೆ. ಅದನ್ನ ಬಿಟ್ಟು ಬೇರೆಯವ್ರ ಜಮೀನ ಏನೋ ಒಂದು ಹೆಸರು ಚೇಂಜ್ ಆಗಿದೆ ಅಂದ ತಕ್ಷಣ ಅದು ನಂದೇ ಜಮೀನು ಅಂತ ಹೇಳ್ತಾರೆ ಅಂತ ಅಂದ್ರೆ ಎಷ್ಟರ ಮಟ್ಟಿಗೆ ನಡೀತಾ ಇದೆ ಈಗಿನ ರಾಜಕಾರಣ ಅನ್ನೋದನ್ನ ಯೋಚನೆ ಮಾಡ್ಬೇಕಾಗತ್ತೆ. ಇಲ್ಲೊಂದ್ ನಾನು ಎಕ್ಸಾಂಪಲ್ ಕೊಡ್ತೀನಿ, ಆದ್ರೆ ತಪ್ಪು ತಿಳಿಬಾರ್ದು. ಯಾಕೆ ಅಂತ ಅಂದ್ರೆ ನನ್ನ ಹೆಸರು ಒಂದು ನಿಮ್ಮ ಎರಡು ಹೆಸರಾದ್ರೆ ನಮ್ಮಪ್ಪ ನಿಮ್ಮಪ್ಪ ಆಗಲ್ಲ ಅಲ್ವಾ? ಅದ್ ಹೆಂಗೆ ನೀವು ಬೇರೆಯವ್ರ ಜಮೀನನ್ನ ನಮ್ ಜಮೀನು ಅಂತ ನೀವು ಹೇಳಲಿಕ್ ಮುಂದಾಗ್ತೀರಾ? ಆ ರೈತರು ಏನ್ ಮಾಡ್ಬೇಕು? ಆನೇಕಲ್ನಲ್ಲಿ ಪದೇ ಪದೇ ಈ ರೀತಿ ಘಟನೆಗಳು ಮರುಕಳಿಸ್ತಾ ಇದೆ, ಈ ರೀತಿ ವಿಚಾರಗಳು ಕೇಳಿ ಬರ್ತಾ ಇದೆ. ಇದು ಕಡಿವಾಣ ಹಾಕ್ಲಿಕ್ಕೆ ಯಾರು ಕೂಡ ಇಲ್ವಾ? ಈಗ ಪೊಲೀಸರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾತುಕತೆ ಆಡಲ್ಲ. ಜೊತೆಗೆ ಅಲ್ಲಿಗೆ ಸಂಬಂಧಪಟ್ಟಂತ ಕಮಿಷನರ್ಗಳಿರ್ಬೋದು ಅಥವಾ ಅಧಿಕಾರಿಗಳಿರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಯಾರಾದ್ರೂ ಸರಿ ಇದಕ್ಕೊಂದು ಕಡಿವಾಣ ಹಾಕಬೇಕು. ಇಲ್ಲ ಅಂತ ಅಂದ್ರೆ ಎಷ್ಟು ರೈತರು ದಿನನಿತ್ಯ ಕಣ್ಣೀರು ಹಾಕ್ಬೇಕು ಇಂಥವ್ರಿಂದ. ಪ್ರಭಾವಿ ವ್ಯಕ್ತಿಗಳು ಏನೇ ಇದ್ರು ಅದನ್ನ ರಾಜಕೀಯದಲ್ಲಿ ಬಳಸ್ಬೇಕು, ರೈತರ ಮೇಲಲ್ಲ. ಅದನ್ನ ಅವರು ಕಷ್ಟಪಟ್ಟು ದುಡಿದು ಮಾಡ್ಕೊಂಡಿರುವಂತಹ ಜಮೀನುಗಳ ಮೇಲಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಾದ್ರೂ ನೋಡೋಣ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತಾರೆ ಅಂತ.
ನಿಜವಾದ ರೈತರುಗಳಿಗೆ ಅವ್ರಿಗೆ ನೊಂದಿರ್ತಕ್ಕಂಥ ರೈತರ ಸಮಸ್ಯೆಗಳಾದಾಗ, ಅವ್ರಿಗೆ ಏನ್ ಫೋರ್ಜರಿ ಆದಾಗ ಕಾನೂನಾತ್ಮಕವಾಗಿ ಠಾಣೆಗಳಿಗೆ ಮತ್ತೆ ತಾಲೂಕು ಆಫೀಸ್ಗೆ, ನಾಡು ಕಚೇರಿಗೆ ಹೋದಾಗ ಅವ್ರಿಗೆ ನ್ಯಾಯ ಸಿಕ್ಕಿದ್ರೆ ಇವತ್ತು 3-4 ಘಟನೆಗಳು ನಮ್ಮ ನೆರಿಗೆ ಗ್ರಾಮ ಪಂಚಾಯತ್ ನಡೀತಾ ಇರ್ಲಿಲ್ಲ. ಈ ಒಂದು ಮಂದಟ್ಕೊಂಡು ಭೂಮಾಫಿಯಾ ಕಳ್ಳರು, ರಿಯಲ್ ಎಸ್ಟೇಟ್ ಏನು ಈ ತರ ಅಮಾಯಕರ ಜಮೀನುಗಳಿಗೆ ಟಾರ್ಗೆಟ್ ಮಾಡಿ ಸುಮಾರು ನೆರಿಗೆದಲ್ಲಿ ಕೂಡ ನಾನು ಒಂದು 2 ಎಕರೆ ಚಿಲ್ಲರೆ ಕೂಡ ಇದೇ ತರ ಫೋರ್ಜರಿ ಮಾಡಿದ್ದಾರೆ. ರಾಮನಾಥನಹಳ್ಳಿ ಕೂಡ ಇದೇ ತರ ಫೋರ್ಜರಿ ಮಾಡಿದ್ದಾರೆ. ಹಾಗಾಗಿ ಈ ಜಮೀನುಗಳನ್ನೆಲ್ಲ ಈ ತರ ಮಾಡಿ.
ನಂಜುಂಡಪ್ಪ ಬಿನ್ ನಡ್ಪಣ್ಣನವರ ಹೆಸರಿನಲ್ಲಿ ಜಮೀನು ಬಂದಿರ್ತದೆ. ಅದಾದ ನಂತರ 1954 1947ರಲ್ಲಿ ಪ್ರಿಲಿಮಿನರಿ ರೆಕಾರ್ಡ್ ಆಗಿ ಅವ್ರ ಹೆಸರಿಗೆ ಕಂದಾಯಗಳೆಲ್ಲ ಬಂದು ಸರ್ವೆ ಆಗಿ ಸಹ ಟಿಪ್ಪಣಿ ಎಲ್ಲ ಅವ್ರ ಹೆಸರಲ್ಲೇ ಬಂದಿರ್ತದೆ. 1987, 89ರಲ್ಲಿ ನಂಜುಂಡಪ್ಪ ಬಿನ್ ನಡ್ಪಣ್ಣ ಇರೋವಾಗಿ ನಂಜುಂಡರೆಡ್ಡಿ ಬಿನ್ ನಡಪರೆಡ್ಡಿ ಅಂತ ಹೆಸರು ತಪ್ಪಾಗಿ ಬಂದಿರ್ತದೆ ಸ್ವಾಮಿ. ಅದಾದ ನಂತರ 2011, 12, 13ರವರೆಗೂ ಅದೇ ಬಂದಿರ್ತದೆ. ಅದಾದ ನಂತರ ನಂಜುಂಡರೆಡ್ಡಿ ಬಿನ್ ನಂಜುಂಡರೆಡ್ಡಿ ಅಂತೇಳಿ ಒಬ್ಬ ಏನದು
ಗಾಬರಿ ಮಾಡ್ಕೊಂಬೇಡಿ, ಆರಾಮಾಗಿ ಹೇಳಿ, ಆರಾಮಾಗಿ.
ಕೊಡೋದಲ್ಲ, ಇವರು ಮೋಸ ಮಾಡ್ಕೊ ಬಂದಿರತಕ್ಕಂತ ನಂಜುಂಡರೆಡ್ಡಿ ಅವರು ಸೇರ್ಕೊಂಡು ಅದನ್ನು ತಪ್ಪಾಗಿ ತಿದ್ದುಪಡಿ ಮಾಡಿಸಿ ಅವ್ರ ಹೆಸರಿಗೆ ಖಾತೆ ಮಾಡ್ಕೊಳ್ಳೋ ಉದ್ದೇಶದಿಂದ ಆ ರೀತಿ ಮಾಡಿ ನಮ್ಗೆ ತೊಂದರೆ ಕೊಡೋ ಉದ್ದೇಶದಿಂದ ಮಾಡಿರ್ತಾರೆ ಸ್ವಾಮಿ. ಅದಾದ ನಂತರ ನಾವು ನಮ್ಗೆ ಈ ವಿಚಾರ ಏನು ಗೊತ್ತಿರೋದಿಲ್ಲ ಸ್ವಾಮಿ. ನಾವು ನಮ್ಮ ತಾತನವರ ಸತ್ತು ಹೋದ ಮೇಲೆ ನಮ್ಮ ಚಿಕ್ಕಮ್ಮನವರಾದ ಕಮಲಮ್ಮನವರು ವಿವಾಹಕ್ಕೋಸ್ಕರ ಕೇಸ್ಗೆ ಹೋಗ್ತಾರೆ ಸ್ವಾಮಿ. 1981ರಲ್ಲಿ ಕೇಸ್ ಆದ್ಮೇಲೆ FDP ಆಗಿ 94, 1999ರಲ್ಲಿ ಡಿಗ್ರಿ ಆಗುತ್ತೆ ಸ್ವಾಮಿ. ಡಿಗ್ರಿ ಪ್ರಕಾರ ಅವ್ರಿಗೆ ಒಂದು ಭಾಗ ಆಗುತ್ತೆ, ನಮ್ಗೆ 5 ಭಾಗ ಕೊಡ್ತಾರೆ ಸ್ವಾಮಿ. ಅದ್ರ ಪ್ರಕಾರ ನಮ್ಮ ಅಜ್ಜಿಯವ್ರಿಗೆ ಬಂದಂತ ಭಾಗ ಏನಿದೆಯೋ, ನಮ್ಮ ತಾತನವ್ರಾದ್ಮೇಲೆ ನಮ್ಮ ಅಜ್ಜಿಯವ್ರು ಬಂತಾರೆ, ಅವ್ರ ಭಾಗಕ್ಕೆ ಬಂದಂತ ಸ್ವತ್ತುಗಳು ನಮ್ಗೆ ವಿಲ್ಲು ಬರೀತಾರೆ ಸ್ವಾಮಿ. ವಿಲ್ಲು ಬಂದು ಬರ್ದಾದ್ಮೇಲೆ ನಾವೇ ವಿಲ್ಲು ತಗೊಂಡೋಗಿ ಖಾತೆ ಮಾಡೋಕ್ ಕೊಡಿ ಅಂತೇಳಿ ಹೋದಾಗ ಇವ್ರು ಬಂದು ಈ ರೀತಿ ನಿಮ್ದಲ್ಲ ಜಮೀನು, ಇದು ನಮ್ದು ಜಮೀನು ಅಂತೇಳಿ ತೊಂದರೆ ಕೊಟ್ಟಿರ್ತಾರೆ ಸ್ವಾಮಿ. ಇವಾಗ ದಯಮಾಡಿ ನಮ್ಮನ್ನು ಕಾಪಾಡ್ಬೇಕು ಸ್ವಾಮಿ.
ನಿಮ್ಮ ಹೆಸರು?
ಕೊಲೆಗಳು ಬರುವಾಗ ದಾರಿಯೆಲ್ಲ ಬೆಳೆಸೋದು, ಒಂದ್ಸಲ ಆಕ್ಸಿಡೆಂಟ್ ಮಾಡಿ ಅವರೇ ಕಾಪಾಡೋ ತರ ನಾಟಕ ಮಾಡಿ ಎಲ್ಲ ಮಾಡಿರ್ತಾರೆ ಸ್ವಾಮಿ. ಈ ವಿಚಾರ ನಮಗೆ ಗೊತ್ತಿರೋದಿಲ್ಲ ಸ್ವಾಮಿ.
ಅಣ್ಣ, ನಿಮ್ಮ ಹೆಸರು?
ಅಶೋಕ್ ರೆಡ್ಡಿ ಅಂತ ಹೇಳಿ. ನಮ್ಮ ತಂದೆ ಹೆಸರು ನಾರಾಯಣ ರೆಡ್ಡಿ ಸ್ವಾಮಿ, ಅವ್ರ ತಂದೆ ಹೆಸರು ನಂಜುಂಡಪ್ಪ ಬೆನ್ ನಡ್ಪಣ್ಣ ಸ್ವಾಮಿ.
ನಿಮ್ಮ ಹೆಸರು?
ಅಶೋಕ್.
ಖಾತೆ ಮಾಡಿ ಅಂತೇಳಿ ತನ್ನ ಹೆಸರಿಗೆ ಖಾತೆ ಮಾಡಿಕೊಂಡು ಸುಮಾರು ಬೆಲೆ ಬಾಳುತ್ತೆ, ಅದು 40 ಕೋಟಿಗೂ ಅಧಿಕ ಬೆಲೆ ಬಾಳುವಂತಹ ಆ ಜಮೀನನ್ನ ಒಡೆಯುವಂತಹ ಹುನ್ನಾರ ಮಾಡಿ ಈ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿರ್ತಾನೆ. ಅದ್ರ ವಿಚಾರವಾಗಿ ನಾವು ಇವತ್ತು ಗ್ರಾಮಸ್ಥರಾಗ್ಲಿ ನಾನಾಗ್ಲಿ ಆ ಒಂದು ನೊಂದ ರೈತನಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಕಂದಾಯ ಅಧಿಕಾರಿಗಳಲ್ಲಿ ಎಲ್ಲ ಮೂಲ ದಾಖಲೆಗಳನ್ನ, ಸರ್ಟಿಫೈಡ್ ಕಾಪಿಗಳನ್ನ ಅವ್ರ ಮುಂದೆ ಪ್ರಸ್ತುತಪಡಿಸಿ, ಅವರೇ ಬೇರೆ ಕುಟುಂಬ, ಇವರೇ ಬೇರೆ ಕುಟುಂಬ. 1927ರಲ್ಲಿ ಬಂದಂತಹ ನಂಜುಂಡಪ್ಪ ಬಿನ್ ನಡಪಣ್ಣ ಇವ್ರದೇ ಫ್ಯಾಮಿಲಿ ಬೇರೆ, ಅವ್ರಿಗೆ ಸುಮಾರು 120 ವರ್ಷ ಆಗಿರುತ್ತೆ. 1981ರಲ್ಲಿ ಅವ್ರು ತೀರ್ಕೊಂಡಿರ್ತಾರೆ. ಇವತ್ತು ಏನು ನಕಲಿ ದಾಖಲೆಗಳನ್ನ ಸೃಷ್ಟಿಸಿದಂತಹ ನಂಜನ್ ರೆಡ್ಡಿ ಅವರಿಗೆ ವಯಸ್ಸು ಸುಮಾರು ಒಂದು 65 ವರ್ಷ ಆಗಿರ್ತದೆ. ಅವನು ಇವತ್ತು ಬಂದು ನಾನೇ ನಂಜುಂಡಪ್ಪ ನಂಜುಂಡ ರೆಡ್ಡಿ ಅನ್ನುವಂತ ಹುನ್ನಾರವನ್ನ ಮಾಡಿ ಕಂದಾಯ ಅಧಿಕಾರಿಗಳಿಗೆ ನ್ಯಾಯಾಲಯದಲ್ಲೇ ಧಮಕಿಯನ್ನ ಹೂಡುವಂತ ಪ್ರಸಂಗಗಳು ನಡೀತಾ ಇದೆ. ಅದರಿಂದ ತಾನು ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ಳೋದಿದೆ, ಏನು ನಾನು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ದಾಖಲೆಗಳನ್ನ ವಿವರವಾಗಿ ತಮಗೆ ಗಮನಕ್ಕೆ ತಂದಿದ್ದೀನಿ. ಅದರಂತೆ ನೈಜತೆಯನ್ನ ನಾನು ಎಲ್ಲ ಕಂದಾಯ ಅಧಿಕಾರಿಗಳಿಗೆ ತಿಳಿಸ್ಕೊಟ್ಟಿದ್ದೀನಿ. ಅವರು ಸಹ ಎಲ್ಲ ದಾಖಲೆಗಳನ್ನ ಪರಿಶೀಲನೆ ಮಾಡಿದ್ದಾರೆ. ನೊಂದಂತಹ ಏನು ಅಶೋಕ್ ರೆಡ್ಡಿ ಅವರಿದ್ದಾರೆ, ಇವನು ಒಬ್ಬನೇ ವಾರಸ್ದಾರ ನಂಜುಂಡಪ್ಪ, ಏನು ನಡಪಣ್ಣ ಅವರ ಫ್ಯಾಮಿಲಿಯಲ್ಲಿ ಇವನು ಒಬ್ಬನೇ ಉಳ್ಕೊಂಡಿದ್ದಾರೆ. ಈ ಸಣ್ಣ ರೈತ, ಅನಕ್ಷರಸ್ಥ, ಇವನ ಹೆಸರಿಗೆ ಆ ಖಾತೆ ಬದಲಾವಣೆ ಮಾಡ್ಕೋಬೇಕು ಅಂತೇಳಿ ಮನವಿ ಸಹ ಮಾಡಿದ್ದೇವೆ. ಅವರು ಎಲ್ಲ ದಾಖಲೆಗಳ ಮೂಲಕ ನಾವು ನೈಜತೆಯನ್ನ ತಿಳ್ಕೊಂಡಿದ್ದೇವೆ. ಖಂಡಿತವಾಗಿಯೂ ನಾವು ನ್ಯಾಯಯುತವಾಗಿ, ಕಾನೂನಾತ್ಮಕವಾಗಿ ಅಶೋಕ್ ರೆಡ್ಡಿ ಅವರಿಗೆ ನ್ಯಾಯ ಒದಗಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ತಮ್ಮ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಕಂದಾಯ ಅಧಿಕಾರಿಗಳಲ್ಲಿ ಏನು ನೈಜತೆ ಇದೆ, ಆ ಮೂಲತಃ ವಾರಸ್ದಾರರು ಏನಿದ್ದಾರೆ, ನಂಜುಂಡಪ್ಪ ಬಿನ್ ನಡಪಣ್ಣ, ಆ ಫ್ಯಾಮಿಲಿ ವಾರಸ್ದಾರ ಅಶೋಕ್ ರೆಡ್ಡಿ ಅವರಿಗೆ ಖಾತಾ ಬದಲಾವಣೆ ಮಾಡಿಕೊಟ್ಟು ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಅವ್ರು ಏನ್ ಮಾಡ್ತಾ ಇದ್ದಾರೆ, ಒಂದು ಖಾತೆ ಏನಾದ್ರು ಅವನ ಹೆಸರಿಗೆ ಹೋದ್ರೆ ಅವರು ಸುಮಾರು ಬೆಲೆ ಬಾಳುವಂತ 40 ಕೋಟಿ ಆಸ್ತಿಯನ್ನ ಒಂದು ಟ್ರಾನ್ಸಾಕ್ಷನ್ ಮಾಡಿ ಅದರಲ್ಲಿ ಲಿಟಿಗೇಷನ್ ಕ್ರಿಯೇಟ್ ಮಾಡ್ಲಿಕ್ಕೆ ಅವನು ಶತಪ್ರಯತ್ನ ಮಾಡ್ತಿದ್ದಾನೆ. ಅದರಿಂದ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡೋದು, ಕಂದಾಯ ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಏಯ್, ಮುಚ್ಚು ಬಾಯ್.